ಎಲ್ರಿಗೂ ನಮಸ್ಕಾರ. ಆಗಸ್ಟ್ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ನಾವಿವತ್ತು ಸವಿವರವಾಗಿ ನೋಡುವಂತಹ ಸಮಯ. ಮಕರ ರಾಶಿಯವರೇ, ನಿಮಗೆ ಶುಕ್ರ ಆರನೇ ಮನೆಯಲ್ಲಿ ಇದ್ದಾನೆ. ಇದರಿಂದ ಉದ್ಯೋಗದಲ್ಲಿ ಕೆಲವೊಂದು ಅಸಮಾಧಾನಗಳು ಉಂಟಾಗುವಂತಹದ್ದು, ನಿಮ್ಮ ನಿರೀಕ್ಷೆ ಏನಿದೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಫಲ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಹಾಗಾಗಿ ನೀವು ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳೋದಕ್ಕೆ ತಯಾರಾಗಿರಬೇಕಾಗತ್ತೆ. ಮಂಗಳ 11ನೇ ಮನೆಯಲ್ಲಿದ್ದಾನೆ. ನಿಮ್ಮ ಸಹೋದ್ಯೋಗಿಗಳಿಂದ ನಿಮಗೆ ಉತ್ತಮವಾದಂತಹ ಸಹಕಾರ ಸಿಗುವಂಥದ್ದು. ಇನ್ನು ಬೇರೆ ಬೇರೆ ಪ್ರಾಜೆಕ್ಟ್ಗಳು ಅಥವಾ ಬೇರೆ ಬೇರೆ ಯೋಜನೆಗಳಿಗೆ ಉತ್ತಮವಾದಂತಹ ಅವಕಾಶಗಳು ದೊರೆಯುವ ಸಾಧ್ಯತೆಗಳು ಹೆಚ್ಚಾಗಿದೆ. ಆಗಸ್ಟ್ 21ರ ನಂತರ ಶುಕ್ರ 7ನೇ ಮನೆಗೆ ಹಾದು ಹೋಗೋದರಿಂದ ವ್ಯವಹಾರಗಳಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸೋದು ಅತ್ಯಗತ್ಯ. ನಿಮ್ಮ ಎಲ್ಲ ನಿರ್ಧಾರಗಳು ಸಹ ಬಹುಮಟ್ಟಿಗೆ ಸಂಬಂಧಗಳ ಮೇಲೆಯೇ ಆಧಾರಿತವಾಗಿರುತ್ತೆ. ನಿಮಗಿಲ್ಲಿ ಸೂಚನೆ ಏನಂದರೆ, ನಿಮ್ಮ ಆಫೀಸಿನ ಅಥವಾ ನಿಮ್ಮ ಕಚೇರಿಯ ಗಾಸಿಪ್ಗಳಿಂದ ನೀವು ದೂರ ಇರಬೇಕು. ಹಾಗೆ ರಾಜಕೀಯದ ವಿಷಯದಿಂದನೂ ಕೂಡ ನೀವು ದೂರ ಇದ್ದರೆ ಒಳ್ಳೆಯದು. ನಿಮ್ಮ ಕೆಲಸವೇ ನಿಮ್ಮ ಶಕ್ತಿಯ ಮೂಲ ಅನ್ನೋದನ್ನು ನೀವು ಮರಿಬೇಡಿ. ಈ ತಿಂಗಳು ಹೊಸ ಹೂಡಿಕೆಗೆ, ಉದ್ಯೋಗಾವಕಾಶಕ್ಕೆ ಏನು ಹೊಸ ಹೂಡಿಕೆಯನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಅದು ಅಷ್ಟು ಸೂಕ್ತ ಅಲ್ಲ. ಶುಕ್ರನ ತಿರುವು ನಿಮ್ಮ ವ್ಯವಹಾರದ ಮೇಲೆ ಸ್ವಲ್ಪ ತೀಕ್ಷ್ಣತೆಯನ್ನು ತೋರುವ ಸಾಧ್ಯತೆ ಇದೆ. ಹಾಗಾಗಿ ಈಗ ಸದ್ಯದ ಯಾವುದೇ ರೀತಿಯಾದಂತಹ ಗುತ್ತಿಗೆ ಕೆಲಸ ಇರ್ಬೋದು ಅಥವಾ ಕಾಂಟ್ರಾಕ್ಟ್ಗಳ ಬಗ್ಗೆ ಏನಿದೆ ಅದನ್ನು ಇನ್ನೊಂದು ಸಲ ವಿಚಾರವನ್ನು ಮಾಡೋದು ಅತ್ಯವಶ್ಯಕ. ಇನ್ನು ಉದ್ಯೋಗವನ್ನು ಮಾಡ್ತಾ ಇರುವಂಥವರಿಗೆ ಹೊಸ ಹೊಸ ಕ್ಲೈಂಟ್ಗಳನ್ನು ನೀವು ಹುಡುಕೋದು ಇಲ್ಲಿ ಲಾಭದಾಯಕ. ಹಾಗೆ ಹಳೆಯ ಕ್ಲೈಂಟ್ಗಳನ್ನು ನೀವು ಮರಿಬಾರದು. ಮಂಗಳ ಲಾಭದ ಮನೆಯಲ್ಲಿರೋದ್ರಿಂದ ಧನಪ್ರವಾಹ ಇರುವಂತಹ ಯೋಗ ಇಲ್ಲಿ. ಆದರೆ ಶನಿಯ ಹಿಮ್ಮುಖ ಸ್ಥಿತಿ ಇದೆ. ಅದರ ಕಾರಣದಿಂದ ಕೆಲವೊಮ್ಮೆ ಸ್ವಲ್ಪ ವಿಳಂಬ ಆಗ್ಬೋದು. ವಿಳಂಬ ಆದ್ರೂ ಕೂಡ ಹಣದ ಹರಿವಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ನಿಮಗಿಲ್ಲಿ ಖರ್ಚನ್ನು ನಿಯಂತ್ರಣ ಮಾಡದೇ ಇದ್ದರೆ ಪಡೆದಂತಹ ಲಾಭ ನಿಮಗೆ ಉಳಿಯೋದಿಲ್ಲ. ಈ ತಿಂಗಳಲ್ಲಿ ಉಳಿತಾಯವನ್ನು ಮೊದಲಿಗೆ ಮಾಡ್ಕೊಳ್ಳಿ. ಯಾವುದೇ ಒಂದು ಖರೀದಿಯನ್ನು ಮಾಡುವಾಗ ಮೊದಲು ನಿಜವಾಗಿಯೂ ಇದು ಬೇಕಾ ಅನ್ನೋ ಪ್ರಶ್ನೆಯನ್ನು ನಿಮ್ಮಲ್ಲಿ ನೀವು ಮಾಡಿಕೊಂಡು ಖರೀದಿಯನ್ನು ಮಾಡ್ಕೊಳ್ಳಿ. ಶನಿ ಹಿಮ್ಮುಖ ಚಲನೆಯಲ್ಲಿ ಎರಡನೇ ಮನೆಯಲ್ಲಿರೋದ್ರಿಂದ ಮಾತಿನಲ್ಲಿ ಸ್ಪಷ್ಟತೆ ಇಲ್ಲ ಅಂತಾದರೆ ಕೌಟುಂಬಿಕ ವಾದಗಳು ಉಂಟಾಗುವಂತಹ ಸ್ಥಿತಿಗತಿಗಳಿದೆ. ಹಾಗಾಗಿ ನಿಮ್ಮ ಮಾತುಗಳು ಇತರರ ಮೇಲೆ ಪರಿಣಾಮ ಬೀರದೇ ಇರೋ ಥರ ನೋಡ್ಕೊಳ್ಳಿ. ಇಂತಹ ಸಂದರ್ಭದಲ್ಲಿ ತಾಳ್ಮೆಯಿಂದ ಇರೋದು ಅತ್ಯವಶ್ಯಕ. ಸಂಬಂಧವನ್ನು ಉಳಿಸ್ಕೊಳ್ಳೋದು ಮೊದಲನೇ ಗುರಿಯಾಗಿರಬೇಕು ನಿಮ್ಮದು. ಬುದ್ಧಿವಂತಿಕೆಯೇ ನಿಮ್ಮ ದೈವಬಲ ಅಂತೇಳಿ ತಿಳ್ಕೊಂಡು ಮಾತುಗಳನ್ನು ಆಡ್ತಾ ಹೋಗಿ. ಇಲ್ಲಿ ಶುಕ್ರನ ಸ್ಥಿತಿ ಪ್ರೀತಿಗೆ ಅಷ್ಟು ಅನುಕೂಲಕರವಾಗಿಲ್ಲ. ಅನಾವಶ್ಯಕವಾಗಿ ಭಾವನಾತ್ಮಕಗಳಲ್ಲಿ ವ್ಯತ್ಯಾಸಗಳು ಕಂಡುಬರುವುದು, ಗೊಂದಲಗಳಾಗುವಂತಹದ್ದು ಇದೆಲ್ಲ ಸಾಧ್ಯತೆಗಳಿದೆ. ವೈವಾಹಿಕ ಜೀವನದಲ್ಲಿ ಮುಖ್ಯವಾಗಿ ಪರಸ್ಪರ ನಂಬಿಕೆ ಬಹುಮುಖ್ಯವಾಗಿರುತ್ತೆ. ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸೋದು ಒಳ್ಳೆಯದು. ಸೂಚನೆ ಏನಂದರೆ, ಬುದ್ಧಿವಂತಿಕೆಯಿಂದ ನೀವು ಮಾತುಕತೆಯನ್ನು ನಡೆಸ್ಕೊಳ್ಬೇಕಾಗತ್ತೆ. ವಿವಾದಕ್ಕಿಂತ ನೀವು ಉತ್ತಮವಾದಂತಹ ಪರಿಹಾರವನ್ನು ಹುಡುಕೋದು ಒಳ್ಳೆಯದು. ಸರಿಯಾದಂತಹ ಆಹಾರ ಪದ್ಧತಿಯನ್ನು ಇಟ್ಕೊಳ್ಳಿ. ಮಾನಸಿಕ ಒತ್ತಡದಿಂದ ಸ್ವಲ್ಪ ಹೊಟ್ಟೆಯ ಸಮಸ್ಯೆಗಳು, ತಲೆ, ಕಣ್ಣು ಸಂಬಂಧಿ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಯೋಗ, ಧ್ಯಾನ, ಉತ್ತಮವಾದಂತಹ ಆಹಾರ, ನಿದ್ರೆ ಇದನ್ನು ಜೀವನದಲ್ಲಿ ರೂಪಿಸಿಕೊಳ್ಳಿ. ಈ ನಾಲ್ಕು ಅಸ್ತ್ರ ನಿಮ್ಮನ್ನು ರಕ್ಷಣೆಯನ್ನು ಮಾಡೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗೆ ಇದಕ್ಕೆಲ್ಲ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅಂತಂದರೆ, ಸ್ವಲ್ಪ ಅಕ್ಕಿ ಹಾಗೂ ಬೆಲ್ಲವನ್ನು ದೇವಾಲಯಕ್ಕೆ ದಾನ ಮಾಡಿ. ಹಾಗೆ ಸೋಮವಾರದಂದು ಶಿವನಿಗೆ ಅಭಿಷೇಕವನ್ನು ಮಾಡಿ ಓಂ ನಮಃ ಶಿವಾಯ ಅನ್ನೋದನ್ನು 21 ಬಾರಿ ಜಪವನ್ನು ಮಾಡಿಕೊಂಡು ಜೀವನವನ್ನು ಆ ದಿನವನ್ನು ಪ್ರಾರಂಭ ಮಾಡಿ. ಬಂಧುಗಳೇ, ಈ ತಿಂಗಳು ನಿಮಗೆ ಕೆಲವೊಂದು ಸವಾಲುಗಳ ಸಮಯ. ಆ ಸವಾಲುಗಳನ್ನು ನೀವು ಯಾವ ರೀತಿಯಾಗಿ ಎದುರಿಸ್ಬೋದು ಅಂತಂದರೆ, ನಿಮ್ಮ ಮನಃಶಕ್ತಿ, ನಿಮ್ಮ ವಾಕ್ಚಾತುರ್ಯ, ನೀವು ಮಾಡುವಂತಹ ಕೆಲಸ, ಆ ಕೆಲಸದಲ್ಲಿ ದೃಢ ನಿರ್ಧಾರ, ಇದಿಷ್ಟನ್ನು ಇಟ್ಕೊಳ್ಳಿ. ಎಲ್ಲವೂ ತಾನಾಗೇ ಸರಿಯಾಗ್ತಾ ಹೋಗುತ್ತೆ. ಇಲ್ಲಿ ನೀವು ಕಡಿವಾಣವೇ ನಿಮಗೆ ನಡೆ ಅಂತೇಳಿ ತಿಳ್ಕೊಳ್ಳಿ, ಶ್ರಮವೇ ನಿಮಗೆ ಆಯುಧ ಅಂತೇಳಿ ತಿಳ್ಕೊಂಡು ಮುಂದುವರ್ಕೊಂಡು ಹೋಗಿ. ನಾವು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.